ಎಲ್ಲರಿಗೂ ನಮಸ್ಕಾರ. ನಾನು ಚಂದ್ರಿಕಾ, Annapoorne kitchen ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ.
ಇವತ್ತು ನಾವು ಚಾಕ್ಲೇಟ್ ಬಳಸಿ ಒಂದು ಡೆಸರ್ಟ್ ಮಾಡುವ, ತುಂಬ ರುಚಿ ಆಗ್ತದೆ, ಹಾಗೆ ತುಂಬಾ ಸುಲಭ. ಮಕ್ಕಳಿಗಂತೂ ತುಂಬ ಖುಷಿಯಾಗಿದೆ ಈ ಡೆಸರ್ಟನ್ನು ತಿಂದು. ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ ನೋಡಿ, ಇಲ್ಲಿ ನಾನು ಡಾರ್ಕ್ ಚಾಕ್ಲೇಟನ್ನು ತಗೊಂಡಿದ್ದೇನೆ. ಒಂದು ಫ್ರೂಟ್ ಆ್ಯಂಡ್ ನಟ್ ಇದ್ದು, ಮತ್ತೊಂದು ಸಿಂಪಲ್ ಆದ ಪ್ಲೇನ್ ಡಾರ್ಕ್ ಚಾಕ್ಲೇಟ್. ಒಂದು ಸ್ವಲ್ಪ ಇರೋದು ಫ್ರೂಟ್ ಆ್ಯಂಡ್ ನಟ್ನಲ್ಲಿ ಹಾಫ್ ನಾನು ಈಗಾಗಲೇ ಯೂಸ್ ಮಾಡಿ ಆಗಿದೆ. ಇದನ್ನೆಲ್ಲ ಎರಡನ್ನು ನಾನು ಮಿಕ್ಸ್ ಮಾಡ್ಕೊಳ್ತೇನೆ. ಸ್ವಲ್ಪ ಫ್ರೂಟ್ ಆ್ಯಂಡ್ ನಟ್ ಇರುವ ಡಾರ್ಕ್ ಚಾಕ್ಲೇಟನ್ನು ಬಳಸ್ತಾ ಇದ್ದೇನೆ. ಇದರಲ್ಲಿ ನಟ್ಸ್ ಎಲ್ಲ ಇರ್ತದೆ, ಅದು ತಿನ್ನುವಾಗ ನಮಗೆ ತುಂಬ ಖುಷಿ ಆಗ್ತದೆ. ಇವಾಗ ಇಲ್ಲಿ ಸ್ವಲ್ಪ ನಾನು ಪ್ಲೇನ್ ಡಾರ್ಕ್ ಚಾಕ್ಲೇಟನ್ನು ಕೂಡ ತಗೊಂಡಿದ್ದೇನೆ. ಸ್ವಲ್ಪ ನಾವು ಇದನ್ನು ನೋಡಿ ಹೀಗೆ ಸಣ್ಣ ಸಣ್ಣದಾಗಿ ಹುಡಿ ಮಾಡಿ ಇಟ್ಕೋಬೇಕು ಗಾರ್ನಿಷಿಂಗೋಸ್ಕರ. ಸ್ವಲ್ಪ ಸಾಕಾಗ್ತದೆ. ಹೀಗೆ ನಾನು ಸ್ವಲ್ಪ ಈ ಡಾರ್ಕ್ ಚಾಕ್ಲೇಟ್ದ ಪುಡಿಯನ್ನು ನಾನು ತೆಗೆದು ಇಟ್ಕೊಳ್ತೇನೆ. ಇದನ್ನು ಸ್ವಲ್ಪ ನಾನು ಸೈಡಲ್ಲಿ ಇಡ್ತಾ ಇದ್ದೇನೆ. ಆಮೇಲೆ ಉಳಿದ ಡಾರ್ಕ್ ಚಾಕ್ಲೇಟನ್ನು ನೋಡಿ ಹೀಗೆ ಕಟ್ ಮಾಡಿ ಇಟ್ಕೊಂಡ್ರೆ ಆಯಿತು. ಇದು ಕಟ್ ಮಾಡದಿದ್ದರೂ ಅದು ಬಿಸಿಯಲ್ಲಿ ಕರಗ್ತದೆ. ಇವಾಗ ನೋಡಿ, ಇಲ್ಲಿ ನಾನು ಹಾಲಿನ ಕೆನೆಯನ್ನು ತಗೊಂಡಿದ್ದೇನೆ. ನೋಡಿ, ಅರ್ಧ ಗ್ಲಾಸಷ್ಟು ಮತ್ತು ಅರ್ಧ ಗ್ಲಾಸಷ್ಟು ಹಾಲನ್ನು ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿ, ಎರಡನ್ನು ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಗ್ರೈಂಡ್ ಮಾಡಿ ತರ್ತೇನೆ. ಒಂದು ಕ್ರೀಮಿ ಟೆಕ್ಸ್ಚರ್ ಬರ್ತದೆ. ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಈಗ ನೋಡಿ, ಇದು ಗ್ರೈಂಡ್ ಮಾಡಿ ಆಯಿತು. ನೋಡಿ, ಇದರ ಕ್ರೀಮಿಯಾಗಿ ಚೆನ್ನಾಗಿ ಬಂದಿದೆ ಹಾಲಿನ ಕೆನೆ ಮತ್ತು ಹಾಲನ್ನು ಮಿಕ್ಸ್ ಮಾಡಿದಾಗ. ಇವಾಗ ನಾನು ಗ್ಯಾಸಲ್ಲಿ ಒಂದು ಪಾತ್ರೆ ಇಟ್ಟು ಅದಕ್ಕೆ ಬೆಣ್ಣೆಯನ್ನು ಹಾಕಿದೆ. ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನ್ ಆಗುವಷ್ಟು ಬೆಣ್ಣೆ. ಇದನ್ನು ಈಗ ನಾವು ಈ ಬೆಣ್ಣೆ ಕರಗಿದ ನಂತರ ನಾವು ನೋಡಿ ಗ್ರೈಂಡ್ ಮಾಡಿದ್ದ ಈ ಹಾಲನ್ನು ಹಾಕಬೇಕು, ಹಾಲಿನ ಕೆನೆಯನ್ನು. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು ಬೆಣ್ಣೆಯ ಜೊತೆ. ಹೀಗೆ ನೀವು ಹಾಲಿನ ಕೆನೆಯನ್ನು ಹಾಕೋದ್ರಿಂದ ತುಂಬ ರುಚಿ ಆಗ್ತದೆ. ಇಲ್ಲಿ ಸ್ವಲ್ಪವೇ ಸ್ವಲ್ಪ ಒಂದು ಎರಡು ಚಮಚದಷ್ಟು ಸಕ್ಕರೆಯನ್ನು ಹಾಕಿದೆ. ಇಲ್ಲಿ ನಾನು ಡಾರ್ಕ್ ಚಾಕ್ಲೇಟ್ ಬಳಸೋದ್ರಿಂದ ಅಷ್ಟೇನು ಸಿಹಿ ಇರಲ್ಲ, ಹಾಗಾಗಿ. ಮತ್ತು ಈ ಡಾರ್ಕ್ ಚಾಕ್ಲೇಟನ್ನು ಕೂಡ ಹಾಕ್ತಾ ಇದ್ದೇನೆ. ಎಲ್ಲ ಡಾರ್ಕ್ ಚಾಕ್ಲೇಟನ್ನು ಹಾಕ್ತಾ ಇದ್ದೇನೆ. ಇದನ್ನು ಈ ಬಿಸಿಯಾದ ಹಾಲಿನಲ್ಲಿ ಕರಗಿಸ್ಕೋಬೇಕು. ನೋಡಿ, ಲೋ ಫ್ಲೇಮ್ ಇಟ್ಕೊಂಡಿದ್ದೇನೆ ನಾನು. ಇದು ಬೇಗ ಕರಗ್ತದೆ ಬಿಸಿಯಾದ ತಕ್ಷಣ. ನೋಡಿ, ಇದು ಚೆನ್ನಾಗಿ ಕರಗಿದೆ. ಇವಾಗ ನಾವು ಗ್ಯಾಸ್ ಆಫ್ ಮಾಡಬೇಕು. ಇಷ್ಟಾದರೆ ಸಾಕು, ಒಳ್ಳೆ ಕುದಿ ಬರ್ತಾ ಉಂಟು. ಇದು ತಣ್ಣಗಾಗಲಿಕ್ಕೆ ನಾವು ಇಟ್ಟು ಬಿಡುವ. ನೋಡಿ, ಎಷ್ಟು ಕ್ರೀಮಿಯಾಗಿ ಅದರಲ್ಲಿ ನಟ್ಸ್ ಕೂಡ ಕಾಣ್ತಾ ಇರ್ಬೋದು. ಕರಗಿದ ತಕ್ಷಣ ನೋಡಿ, ಸ್ಪೂನಲ್ಲಿ ನೋಡ್ತಾ ಇರ್ಬೋದು, ನಟ್ಸ್ ಕೂಡ ಇದೆ. ಇದನ್ನು ನಾವು ತಣ್ಣಗಾಗಲಿಕ್ಕೆ ಒಂದು ಸೈಡಲ್ಲಿ ಇಟ್ಟು ಬಿಡುವ. ನೆಕ್ಸ್ಟ್ ಪ್ರಿಪರೇಷನ್ ಮಾಡುವ. ಇಲ್ಲಿ ನಾನು ಬ್ರೆಡ್ ಸ್ಲೈಸನ್ನು ತಗೊಂಡಿದ್ದೇನೆ. ನೋಡಿ, ಈ ಬ್ರೆಡ್ ಸ್ಲೈಸನ್ನು ನಾನು ಒಂದು ಬೌಲ್ ನೋಡಿ ಈ ಥರ ನಾನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ಹೀಗೆ ಯಾವುದಾದ್ರೂ ಬೌಲಲ್ಲಿ ನಾವು ಹೀಗೆ ಕಟ್ ಮಾಡ್ಕೋಬೇಕು. ನೋಡಿ, ರೌಂಡ್ ಶೇಪಲ್ಲಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ಬೇಕಾದರೆ ಸ್ಕ್ವೇರ್ ಶೇಪಲ್ಲಿ ಕೂಡ ನೀವು ಕಟ್ ಮಾಡ್ಕೋಬಹುದು. ಹೀಗೆ ಎಲ್ಲ ಬ್ರೆಡ್ಗಳನ್ನು ನಾವು ಕಟ್ ಮಾಡ್ಕೊಳ್ಳುವ. ನಾನು ತುಂಬ tulunadu ರೆಸಿಪೀಸ್ಗಳನ್ನು ಅಪ್ಲೋಡ್ ಮಾಡಿದ್ದೇನೆ, ಅವುಗಳನ್ನು ಒಮ್ಮೆ ನೋಡ್ಕೊಳ್ಳಿ, ಹೇಗೆ ಆಗಿದೆ ಅಂತ ತಿಳಿಸಿ. ಹಾಗೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹತ್ತಿರ ಇರುವ ಬೆಲ್ ಬಟನನ್ನು ಆಲ್ ಅಂತ ಪ್ರೆಸ್ ಮಾಡಿ. ಹೀಗೆ ಆರು ಸ್ಲೈಸ್ ಬ್ರೆಡ್ಡನ್ನು ನಾನು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಾಯಿತು. ಇವಾಗ ನಾವು ಈ ಬೌಲ್ ತಗೊಂಡಿದ್ದೇನೆ ಮೂರು. ಆಮೇಲೆ ನೋಡಿ, ನಾವು ಕ್ರಷ್ ಮಾಡಿದ chocolate ice cream, vanilla ice cream, vanilla flavour ಇದ್ದು, ಆಮೇಲೆ ಈ ಚಾಕ್ಲೇಟ್ ಸಿರಪ್ ನಾನು ತಗೊಂಡಿದ್ದೇನೆ. ಇವಾಗ ಮೊದಲಿಗೆ ಆ ಬೌಲಿಗೆ ನಾನು ಈ ಚಾಕ್ಲೇಟ್ ಸಿರಪನ್ನು ಹಾಕ್ತಾ ಇದ್ದೇನೆ. ನೋಡಿ, ಹೀಗೆ ನಾವು ಸ್ವಲ್ಪ ಚಾಕ್ಲೇಟ್ ಸಿರಪನ್ನು ಮೊದಲಿಗೆ ಹಾಕ್ಕೋಬೇಕು. ತುಂಬ ರುಚಿ ಆಗ್ತದೆ ಇದು, ಮಕ್ಕಳಿಗಂತೂ ತುಂಬ ಇಷ್ಟ ಆಗ್ತದೆ. ಮಕ್ಕಳಿಗೆ ಯಾಕೆ, ದೊಡ್ಡವರಿಗೂ ಖುಷಿ ಆಗ್ತದೆ. ನಾವು ಹೊರಗಡೆ ಹೋಗಿ ಇದನ್ನೆಲ್ಲ ತಿಂದರೆ ತುಂಬ ಕಾಸ್ಟ್ಲಿ ಆಗ್ತದೆ. ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ಕಡಿಮೆ ಖರ್ಚಿನಲ್ಲಿ ಆಗ್ತದೆ. ಹಾಗೆಯೇ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಮತ್ತು ಫ್ಯಾಮಿಲಿ ಜೊತೆ ಮನೆಯಲ್ಲಿ ಕೂತ್ಕೊಂಡು ತಿನ್ನೋದೇ ಒಂದು ಮಜಾ ನನ್ನ ಪ್ರಕಾರ. ನಿಮ್ಮ ಅನಿಸಿಕೆ ಏನು ಅಂತ ತಿಳಿಸಿ. ಇವಾಗ ನಾವು ಕಟ್ ಮಾಡಿಟ್ಟ ನೋಡಿ ಸ್ಲೈಸನ್ನು, ಬ್ರೆಡ್ ಸ್ಲೈಸನ್ನು ಕೂಡ ಇದಕ್ಕೆ ಹಾಕುವ. ಹೀಗೆ ಹಾಕೋಬೇಕು. ಇವಾಗ ನಾನು ಇಲ್ಲಿ ವೆನಿಲಾ ಐಸ್ ಕ್ರೀಮನ್ನು ಇಲ್ಲಿ ನೋಡಿ ಇದನ್ನು ಕೂಡ ಅದರ ಮೇಲೆ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ನೋಡುವಾಗ ಸಿಂಪಲಾಗಿ ಒಂದು ಚಾಕ್ಲೇಟ್ ಕೇಕ್ ಥರ ಕಾಣ್ತದೆ. ಟೇಸ್ಟ್ ಅಂತೂ ಸೂಪರ್ಬಾಗಿ ಇರ್ತದೆ, ತುಂಬ ಸುಲಭ ಕೂಡ. ಯಾರು ಬೇಕಾದ್ರೆ ಈಸಿಲಿಯಾಗಿ ಇದನ್ನು ಮಾಡ್ಕೋಬಹುದು, ಅಷ್ಟೇನು ಕಷ್ಟ ಇಲ್ಲ. ನೋಡಿ, ಹೀಗೆ ಐಸ್ ಕ್ರೀಮನ್ನು ನಾನು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾ ಇದ್ದೇನೆ. ಇವಾಗ ಇನ್ನೊಂದು ಕೋಟಿಂಗಿಗೆ ನಾನಿಲ್ಲಿ ಚಾಕ್ಲೇಟ್ ಸಿರಪನ್ನು ಹಾಕ್ತಾ ಇದ್ದೇನೆ. ಡಾರ್ಕ್ ಚಾಕ್ಲೇಟ್ ಇಲ್ಲಾಂದರೆ ನೀವು ಡೈರಿ ಮಿಲ್ಕನ್ನು ಕೂಡ ಬಳಸ್ಕೋಬಹುದು, ಅದು ಕೂಡ ಒಳ್ಳೆಯದೇ ಆಗ್ತದೆ. ನೋಡಿ, ಹೀಗೆ ಚಾಕ್ಲೇಟ್ ಸಿರಪನ್ನು ಕೂಡ ಇನ್ನೊಂದು ಕೋಟಿಗೆ ನಾನು ಹಾಕ್ತಾ ಇದ್ದೇನೆ. ಇನ್ನೊಂದು ಸಲ ನಾವು ಬ್ರೆಡ್ ಸ್ಲೈಸನ್ನು ಇದರ ಮೇಲೆ ಇಟ್ಕೋಬೇಕು. ನೋಡಿ, ಈ ಬ್ರೆಡ್ ಸ್ಲೈಸನ್ನು ಇನ್ನೊಂದು ಸಲ ಇದರ ಮೇಲೆ ನಾವು ಇಟ್ಕೋಬೇಕು. ಹಾಗೆಯೇ ನಾವು ಇದಕ್ಕೆ ಇನ್ನೊಂದು ಸಲ ಕೋಟಿಂಗಿಗೆ ಸ್ವಲ್ಪ ಈ ಚಾಕ್ಲೇಟ್ ಸಿರಪನ್ನು ಹಾಕ್ತಾ ಇದ್ದೇನೆ. ನೀವು ಬೇಕಾದರೆ ಇಲ್ಲಿ ಡ್ರೈ ಫ್ರೂಟ್ಸನ್ನು ಕಟ್ ಮಾಡಿ ಕೂಡ ಹಾಕೋಬಹುದು. ನಾನು ಇಲ್ಲಿ ಫ್ರೂಟ್ ಆ್ಯಂಡ್ ನಟ್ ಇರುವ ಡಾರ್ಕ್ ಚಾಕ್ಲೇಟನ್ನೇ ಬಳಸಿದ್ದೇನೆ, ಹಾಗಾಗಿ ಇಲ್ಲಿ ನಾನು ಡ್ರೈ ಫ್ರೂಟ್ಸನ್ನು ಬಳಸ್ತಾ ಇಲ್ಲ. ನೋಡಿ, ಇವಾಗ ನೋಡಿ ಇದಕ್ಕೆ ಐಸ್ ಕ್ರೀಮನ್ನು ಕೂಡ ನಾವು ಸೆಕೆಂಡ್ ಲೇಯರ್ ಆಗಿ ಹಾಕ್ತಾ ಇದ್ದೇವೆ. ಈಗ ಐಸ್ ಕ್ರೀಮ್ ಮೆಲ್ಟ್ ಆಗಿದೆ. ಇದನ್ನು ಸ್ವಲ್ಪ ಒಂದು ಹತ್ತು ನಿಮಿಷ ನಾವು ಫ್ರಿಜ್ಜಲ್ಲಿ ಇಟ್ಕೋಬೇಕು. ನೋಡಿ, ಹೀಗೆ ಹತ್ತೇ ನಿಮಿಷದಲ್ಲಿ ನಮಗೆ ಇದು ತಿನ್ನಲಿಕ್ಕೆ ಕೂಡ ರೆಡಿ ಆಗ್ತದೆ. ಹತ್ತು ನಿಮಿಷ ನಾವು ಡೀಪ್ ಫ್ರೀಸರಲ್ಲಿ ಇಟ್ಟರೆ ಇದು ತಿನ್ನಲಿಕ್ಕೆ ರೆಡಿ ಆಗ್ತದೆ. ಅಷ್ಟೇನು ಹೊತ್ತು ತಗೊಳ್ಳೋದಿಲ್ಲ, ಎಲ್ಲರಿಗೂ ಇಷ್ಟ ಆಗ್ತದೆ ಖಂಡಿತ. ಇವಾಗ ನಾವು ಕ್ರಷ್ ಮಾಡಿ ಇಟ್ಟ ಡಾರ್ಕ್ ಚಾಕ್ಲೇಟನ್ನು ಮೇಲೆ ಸ್ವಲ್ಪ ಗಾರ್ನಿಷಿಂಗ್ ಮಾಡ್ಕೋಬೇಕು. ನಿಮಗೆ ಈ ವಿಡಿಯೋ ಹಾಗೆ ಈ ಡೆಸರ್ಟ್ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವರ ಜೊತೆ ಶೇರ್ ಮಾಡಿಕೊಂಡು ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ, ಲೈಕ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವಾಗ ನಾನು ಸ್ವಲ್ಪ ಆ ಸಿರಪಿಂದ, ಚಾಕ್ಲೇಟ್ ಸಿರಪಿಂದ ಹೀಗೆ ಸ್ವಲ್ಪ ಡಿಸೈನ್ ಮಾಡ್ತಾಯಿದ್ದರೆ ನಿಮ್ಮ ನಿಮಗೆ ಯಾವ ಥರ ಡಿಸೈನ್ ಬೇಕೋ ಹಾಗೆ ನೀವು ಮಾಡ್ಕೋಬಹುದು. ನಾನು ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಹೀಗೆ ಡಿಸೈನ್ ಮಾಡ್ತಾಯಿದ್ದೀನಿ. ನೀವು ಈವಾಗಲೇ ಇದನ್ನು ತಿನ್ನಬೇಡಿ, ಸ್ವಲ್ಪ ಒಂದು ಹತ್ತು ನಿಮಿಷ ಆದರೂ ಡೀಪ್ ಫ್ರೀಜರಲ್ಲಿ ಇಟ್ಟು ಆಮೇಲೆ ಸರ್ವ್ ಮಾಡಿದರೆ ತುಂಬ ಒಂದು ಖುಷಿ ಆಗ್ತದೆ ತಿನ್ನಲಿಕ್ಕೆ. ನೋಡಿ, ಇದು ಈಗ ನಾವು ಡೀಪ್ ಫ್ರೀಜರಲ್ಲಿ ಇಟ್ಟು ಬಿಡಬೇಕು. ಇದನ್ನು ನೋಡಿ, ನೋಡುವಾಗಲೇ ಗೊತ್ತಾಗ್ತದೆ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಸಿಕ್ಕಿದರೆ ಈಗಲೇ ತಿಂದು ಬಿಡುವಂತ ಆಗ್ತದೆ. ಇಲ್ಲಿ ಮೇಲೆ ನಾವು ಚೆರಿಯನ್ನು ಕೂಡ ಇಟ್ಕೋಬಹುದು ಮೇಲೆ ಗಾರ್ನಿಷಿಂಗೋಸ್ಕರ. ಇದನ್ನು ನಾವೀಗ ಡೀಪ್ ಫ್ರೀಜರಲ್ಲಿ ಹತ್ತೇ ಹತ್ತು ನಿಮಿಷ ಇಡುವ. ನೋಡಿ, ಈಗ ಹತ್ತು ನಿಮಿಷ ಆದ ನಂತರ ನಿಮಗೆ ತೋರಿಸ್ತಾ ಇದ್ದೇನೆ. ಈ ಡೆಸರ್ಟ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮೆಲ್ಟ್ ಆದ ಐಸ್ ಕ್ರೀಮ್ ಕೂಡ ಈಗ ಚೆನ್ನಾಗಿ ಸೆಟ್ ಆಗಿದೆ, ಸೂಪರಾಗಿ ಬಂದಿದೆ. ತುಂಬ ಹೊರಗಡೆ ಹೋದರೆ ಇಂಥ ರೆಸಿಪಿ ತಿನ್ನಲಿಕ್ಕೆ ತುಂಬ ಕಾಸ್ಟ್ಲಿ ಇರ್ತದೆ. ಮನೆಯಲ್ಲಿ ಒಬ್ಬ ತಿನ್ನುವ ಈ ರೆಸಿಪಿಯನ್ನು ನಾವು ಮನೆಯಲ್ಲೆಲ್ಲರೂ ಕೂತ್ಕೊಂಡು ತಿನ್ಬೋದು ಅದೇ ಹಣದಿಂದ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ನಾನೊಂದು ದೊಡ್ಡ ಬೌಲಲ್ಲಿ ಕೂಡ ಇದನ್ನು ಬ್ರೆಡ್ ಸ್ಲೈಸನ್ನು ಹಾಕಿ ಮಾಡಿದ್ದೆ. ಅದನ್ನು ನೋಡಿ ನೀವು ಹೀಗೆ ಕೇಕ್ ಥರ ಕಟ್ ಮಾಡಿ ಕೂಡ ತಿನ್ನಬಹುದು. ಯಾರದಾದ್ರು ಬರ್ಡೇ ಇದ್ದರೆ ಈ ಥರ ನೀವು ಕೇಕನ್ನು ಕೂಡ ರೆಡಿ ಮಾಡ್ಕೋಬಹುದು. ನೋಡುವಾಗ ಕಾಣ್ತಾ ಇರ್ಬೋದು ಕೇಕ್ ಥರಾನೇ ಇದೆ. ಮೇಲೆ ಸ್ವಲ್ಪ ನೋಡಿ ಹೀಗೆ ಗಾರ್ನಿಷಿಂಗೋಸ್ಕರ ಹೀಗೆ ಚೆರಿಯನ್ನು ಇಟ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ನೋಡುವಾಗಲೇ ಅಷ್ಟೇ ಕಾಣ್ತಾ ಉಂಟು, ರುಚಿಯಾಗಿ ಕೂಡ ಅಷ್ಟೇ ಇದೆ. ನೋಡಿ ಹೀಗೆ ನಾವು ಸರ್ವ್ ಮಾಡಬೇಕು. ಕೋಲ್ಡ್ ಕೂಲಾಗಿ ರುಚಿಯಾದ ನೋಡಿ ಪೇಸ್ಟ್ರಿ ಥರನೇ ಕಾಣ್ತಾ ಉಂಟು, ಮಾರ್ಬಲ್ ಕೇಕ್ ಥರ ಕಾಣ್ತಾ ಉಂಟು ಅಥವಾ ಪೇಸ್ಟ್ರಿ ಥರನೇ ಕಾಣ್ತಾ ಉಂಟು. ಖಂಡಿತ ಒಮ್ಮೆ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗ್ತದೆ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ನವರ ಜೊತೆ ಶೇರ್ ಮಾಡ್ಕೊಳ್ಳಿ. ರುಚಿ ರುಚಿಯಾದ ಡಾರ್ಕ್ ಚಾಕ್ಲೇಟಿಂದ ಡೆಸರ್ಟ್ ರೆಡಿ ಆಯಿತು. ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಹಾಗೆ ಆದಷ್ಟು ಜನರ ಜೊತೆ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತೀರಾ ಅಂತ ಕೂಡ ಭಾವಿಸ್ತೀನಿ. ನಮ್ಮ ಮನೆಯಲ್ಲಿ ಮಕ್ಕಳಿಗಂತೂ ತುಂಬ ಇಷ್ಟ ಆಯಿತು. ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ಖಂಡಿತ ರೆಡಿ ಮಾಡಿಕೊಡಿ, ಅವರಿಗೂ ಇಷ್ಟ ಆಗ್ತದೆ. ಈಗ ರಜೆಯಲ್ಲಿ ಮಕ್ಕಳು ಎಲ್ಲರೂ ಮನೆಯಲ್ಲಿದ್ದಾರೆ, ಅವರಿಗೆ ಈ ಥರ ಮಾಡಿಕೊಟ್ರೆ ತುಂಬ ಖುಷಿ ಆಗ್ತದೆ. ಎಲ್ಲರಿಗೂ ಧನ್ಯವಾದ.